Hi, hello, welcome back to Kalpataru Halli life YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾಟಿದ್ದು ಗೊಬ್ಬರ ಹಾಕಿರೋದಲ್ವಾ?
ನಾಟಿ. ಸೀಮೆ ಗೊಬ್ಬರ ಹಾಕಿಲ್ಲ.
ಇದು ಏನು ಕುರಿ ಗೊಬ್ಬರನ?
ಕುರಿ ಗೊಬ್ಬರ ಹಾಕಿ ಬೆಳೆದಿರೋದು.
ಎಷ್ಟು ಇಷ್ಟು ಹಾಕಿದೆಯಲ್ವಾ? ಪರವಾಗಿಲ್ಲ, ಮನೆಗೆ ಆಗ್ತಾವಲ್ವಾ?
ದಿಂಡ ಆಯಿತು.
ಹಾಕೋಕ್ಕಾಗಿಲ್ಲ.
ನಾಲ್ಕು ಬೆಳೆದ್ಬಿಟ್ಟು ಇದು ಮಸಾಲೆ ಹಾಕಿ ಮಾಡಬೇಕು.
ಎಷ್ಟು ಕೆಜಿ ಐತಮ್ಮ?
2 KG, 2 KG.
2 KG ಐತಲ್ವ ಬರೋಬ್ಬರಿ?
ಬರಾಬರಿ.
ಹ್ಞೂ, ಎಲ್ಲ ಚೆನ್ನಾಗೈತೆ, ಯಾವುದು ರೋಗ ಏನಿಲ್ಲ.
ಇಲ್ಲ, ಚೆನ್ನಾಗಿದೆ.
ಇವಾಗ ಹುಳ್ಳಿಕಾಯಿ ಎಲ್ಲ ಕಮ್ಮಿ ರೇಟ್ ಐತೆ ಬೇರೆ.
ಹೌದು.
ಹ್ಞೂ, ಫ್ರೆಶ್ ಆಗಿ ಕಿತ್ತಿರೋದು ಚೆನ್ನಾಗೈತೆ, ಒಂದು 2 ಕೆಜಿ ಐತೆ. ಈಗ ಏನು ಪಾಲಕ್ ಕೀಳೋದಾ? ಹ್ಞೂ.
ಅವರೆಕಾಯಿಗೆ.
ಹ್ಞೂ ಹ್ಞೂ ಅವರೆಕಾಯಿ ಕೀಳೋನು. ಚೆನ್ನಾಗಿ ಬರ್ತೈತೆ ಕುಯ್ದಂಗೆ ಕುಯ್ದಂಗೆ ಇದು. ಅಲ್ಲಿ ಒಂದು ಎರಡು ಸಲ ಕುಯ್ದಿಲ್ವಾ ನಮ್ಮ ಪಾಲಕ್? ಒಂದು ಎರಡು ಸಲ ಕುಯ್ದಿಲ್ವಾ? ಹಾಂ.
ಹಿಂಗೆ ಕುಯ್ದ್ರಲ್ಲಿ ಕುಡಿ ಕಿತ್ಕೊಂಡಿದ್ವಿ.
ಹಾಂ.
ಹ್ಞೂ, ಒಂದೆರಡು ಸಲ ಕುಯ್ದಿದ್ವಿ.
ಎರಡು ಸಲ ಕುಯ್ದಿದ್ದೀವಾ? ಆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಆದರೆ ಅಲ್ಲೇ ದೊಡ್ಡದಾಗಿ ಚೆನ್ನಾಗಿ ಬಂದೈತೆ ಒಳ್ಳೆ ಭೋಗವಾಗಿ.
ನೀರು ಕುಡ್ಬೇಕಷ್ಟೇ.
ಇವಾಗೆಲ್ಲ ಹೆಂಗೈತೆ ಪಾಲಕು?
ಪಾಲಕ್ಕು ಚೆನ್ನಾಗಿರುತ್ತೆ. ದಾಲ್ ಮಾಡಿ, ರೊಟ್ಟಿ ಮಾಡಿ, ಎಲ್ಲ ರುಬ್ಬಿ ಹಾಕಿದ್ರೆ ರೊಟ್ಟಿ ಚೆನ್ನಾಗಿ, ಮಸಾಲ ರೊಟ್ಟಿ. ಮಸಾಲ ರೊಟ್ಟಿ ಮಾಡ್ಬೋದು ಪಾಲಕ್. ಪಾಲಕ್ ದಾಲ್. ಮಶಪ್ಪಗೆ ಉಪಯೋಗಿಸ್ಬೋದು.
ಇದು ತಂಪು ಅನ್ಸುತ್ತಲ್ವೇ ನಮ್ಮ?
ಇದು ಪಾಲಕ್ಕು ತಂಪು.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯಕ್ಕೆ ಒಳ್ಳೆಯದು. ಪೌಷ್ಟಿಕಾಂಶ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಹೌದು ಹೌದು ಹೌದು, ಚೆನ್ನಾಗಿ ಬಂದೈತೆ ಬಿಡು.
ಚೆನ್ನಾಗಿ ಬಂದಿದೆ.
ಕುಯ್ದಂಗೆ ಕುಯ್ದಂಗೆ ಇದು ಬತ್ತಲೇ ಇರುತ್ತಲ್ವಾ? ಅದೇ ಕುಯ್ಯರ್ವೆ ಸೊಪ್ಪು ಅಂತಾರಲ್ಲ, ಅದೇ ಥರನೇ ಇದು.
ಕೊಯ್ಯರ್ವೆ ಸೊಪ್ಪು ಒಂದು ಬೆಳೆಯಬೇಕು ನಾವು.
ಹ್ಞೂ, ಅಲ್ಲ, ಅದು ಇದೇ ಥರ ಅಲ್ವಾ?
ಇದೇ ಥರನೇ ಕುಯ್ದಂಗೆ ಕುಯ್ದಂಗೆ.
ಅದು ಒಂದು ಹಾಕಿಲ್ಲ ನಾವು, ಅದೊಂದು ಹಾಕಿ ಟ್ರೈ ಮಾಡ್ಬೇಕು ನಾವು.
ಮಾಡಬೇಕು.
ಅದು ಪಾಲಕು ಇದು ಏನು ಒಂದು ನಾಲ್ಕೈದು ಜನ ತಿನ್ಬೋದು, ಮನೆಯವ್ರು ತಿನ್ಬೋದು.
ಹೌದೌದು, ಒಂದೆರಡು ಸಾಲ ಹಾಕೊಂಡಿದ್ವಿ ಮನೆ ಬಳಕೆಗೆ ನಮಗೆ.
ಮೊದಲೆಲ್ಲ ಇರ್ತಿತ್ತೆ ನಮ್ಮ ಇದೆಲ್ಲ?
ಗೊತ್ತಿಲ್ಲ.
ನಿಮ್ಮ ಕಾಲದಲ್ಲೆಲ್ಲ ಪಾಲಕು ಎಲ್ಲ?
ಗೊತ್ತಿಲ್ಲ. ಅಷ್ಟೊಂದು ದಂಟು.
ಬಟ್ ಇವಾಗ ನಾವು ಕಂಡಂಗೆ ಇವಾಗೆಲ್ಲ ಇದೇ ಥರ ಸೊಪ್ಪು, ಪಾಲಕು, ದಂಟು, ಸಬ್ಸಿಗೆ ಅಂತ. ಅವಾಗೆಲ್ಲ ಯಾವ ಥರ ಸೊಪ್ಪು ನೀವು ಯೂಸ್ ಮಾಡ್ತಿದ್ರಿ?
ಕುಯ್ಯರ್ವೆ ಸೊಪ್ಪು ಇವೆಲ್ಲ ಇರೋದು ಅವಾಗ.
ಈಗ ಬೇಲಿ ಸಂದಿಲೆಲ್ಲ ಇರುತ್ತಲ್ಲಮ್ಮ, ಬೇಲಿ ಸಾಲಲ್ಲೆಲ್ಲ?
ಅವೆಲ್ಲ ತಿಂಡಿ.
ಏನೇನು ಸೊಪ್ಪು ಅವು?
ಆಲೆ ಸೊಪ್ಪು, ಗೊದ್ದರ್ವೆ ಸೊಪ್ಪು, ಎಮ್ಮೆ ದೊಡ್ಡಿ ಸೊಪ್ಪು, ಆಮೇಲೆ ಇದು ಎಂತ ಬೆಲೆ ಮೇಲೆ ಬೆಳಿತಾವೆ ಎಂತೆಂಥ ಸೊಪ್ಪು, ಚೆನ್ನಾಗಿರೋದು, ಒಳ್ಳೆ.
ಏನದು? ಇದಕ್ಕೆ ಏನಂತಾರೆ?
ತಡಿ ತಡಿ ತಡಿ. ಗೋಣಿ ಸೊಪ್ಪು ಅಂತಾರೆ, ಗೋಣಿ.
ತೋರ್ಸು ತೋರ್ಸು.
ಗೋಣಿ ಸೊಪ್ಪು ಅಂತ ಇದು. ಇದು ಮಶಪ್ಪು ಯೂಸ್ ಮಾಡ್ಬೋದು.
ಇದನ್ನ ಮಶಪ್ಪಿಗೆ ಯೂಸ್ ಮಾಡ್ತಾರಾ?
ಜೊತೆಗೆ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು.
ಹ್ಞೂ, ಪಾಲಕು, ಇದು ದಂಟು ಸ್ವಲ್ಪ, ಸಬ್ಸಿಗೆ ಸೊಪ್ಪು, ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಇದು ಗೋಣಿ ಸೊಪ್ಪು ಅಂತನಾ?
ಸೊಪ್ಪು ಅಂತಾರೆ.
ಓಕೆ ಓಕೆ ಇದ್ರ ಹೆಸರು ಗೋಣಿ ಸೊಪ್ಪು.
ಗೋಣಿ ಸೊಪ್ಪು ಅಂತ.
ಇದು ತಂಪು ಅನ್ಸುತ್ತಲ್ಲ?
ತಂಪು ತಂಪು.
ಹ್ಞೂ.
ಇದು ಕುಯ್ದ ಪಾಲಕ್ ಕುಯ್ದಿರೋದು. ಇದು ಕುಯ್ದಂಗೆ ಕುಯ್ದಂಗೆ ಬತ್ತಲೇ ಇರುತ್ತೆ. ಇದು ನೋಡಿ ಗಿಡ, ಅದು ಕುಯ್ದಿರೋದು ಗಿಡ. ಇನ್ನೊಂದು ಏನಮ್ಮ ನೆಲನೆಲ್ಲಿಂದಲ್ಲ?
ನೆಲನೆಲ್ಲಿ ಇದು.
ಯಾವುದು ತೋರಿಸು ಗಿಡ ಅದು?
ಜಾಂಡೀಸಿಗೂ ಒಳ್ಳೇದು.
ಯಾವ್ದು? ಒಂದು ನಿಮಿಷ, ಒಂದು ನಿಮಿಷ, ಬಂದೆ ಬಂದೆ.
ಜಾಂಡೀಸಿಗೂ ಒಳ್ಳೇದು, ಮಶಪ್ಪಿಗೆ ಹಾಕ್ಬೋದು. ಮಶಪ್ಪಿಗೆ ಹಾಕಿ ಜೊತೆಗೆ ತಿನ್ಬೋದು ಸಾಂಬಾರುಗಳಿಗೆ.
ಜಾಂಡೀಸ್ಗೆಲ್ಲ ಒಳ್ಳೇದಾ?
ಜಾಂಡೀಸಿಗೆಲ್ಲ ಇದು ಒಳ್ಳೇದು. ನೆಲನೆಲ್ಲಿ ಅಂತ ಇದ್ರೆ ಸರ್.
ಹ್ಞೂ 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 ತೋರ್ಸು, ಹಿಂಗೆ ಹಿಂಗೆ ತೋರಿಸು.
ನೆಲನೆಲ್ಲಿ.
ಹಾಂ, ಹಂಗೆ.
ನೆಲನಲ್ಲಿ.
ಹ್ಞೂ, ನೆಲನೆಲ್ಲಿನಾ?
ನೆಲನೆಲ್ಲಿ ಅಂತ ಇದೆ.
ಒಂದೆರಡು ಕೆಜಿ ಬೀನ್ಸು. ಇದೊಂದು ಒಂದು ಒಂದು ಐದಾರು ಕಟ್ಟು ಬಿಗ್ಗಿಯಾಗಿ ಸಿಕ್ಕೈತಿ. ಇನ್ನೂ ಬೇಕಾದಷ್ಟು ಐತೆ ನೋಡು. ಇಲ್ಲೊಂದು ಸ್ವಲ್ಪ ಐತೆ, ಈ ಕಡೆ ಸ್ವಲ್ಪ ಐತೆ ಪಾಲಾಕು. ಇದು ಕೆಂಪು ದಂಟು ಅನ್ಸುತ್ತಲ್ಲ ನಮ್ಮ ಅಮ್ಮ? ಇದು ಕೆಂಪು ದಂಟು. ಹ್ಞೂ, ಇದು ಕೆಂಪು ದಂಟಾ?
ಕೆಂಪು ದಂಟು ಚೆನ್ನಾಗಿದೆ ಸರ್. ಟೇಸ್ಟಿಯಾಗಿ ಎಲ್ಲ ನಾಟಿ ಗೊಬ್ಬರ, ಸೀಮೆ ಗೊಬ್ಬರ ಅಲ್ಲ. ಎಲ್ಲ ಮೇಕೆ ಗೊಬ್ಬರ. ದನ ಮೇಕೆ ಗೊಬ್ಬರ.
ಹಸಿಂದು ಸಗಣಿ ಮತ್ತು ಮೇಕೆದು ಪಿಚ್ಕೆದು. ಯಾವುದು ಬೇರೆ ಗೊಬ್ಬರ ಮಿಕ್ಸ್ ಮಾಡಿಲ್ಲ, ನ್ಯಾಚುರಲಾಗಿ ಬೆಳೆದಿರೋದು.
ಬೆಳ್ಕೊಂಡು ತಿನ್ನಬೇಕು, ಆರೋಗ್ಯ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋ ಹಂಗಾಗಿ ನಾವೇ ಸ್ವಂತ ಬೆಳ್ಕೊಂತಾ ಇದೀವಿ ಸ್ವಲ್ಪ ಮನೆಗೆ.
ಹ್ಞೂ, ಏನು ಮಾರೋದೇನಿಲ್ಲ, ಕೂತ್ಕೊಂಡು ಮಾರಿದ್ರೆ ಇದೊಂದೊಂದು ಹತ್ಕಂತೆ ಕೊಡ್ಬೋದು.
ಹೌದು, ನಮಗೆ ಬೇಕಲ್ಲ.
ನಾಲ್ಕೈದು ಜನಕ್ಕೆ ಗೊತ್ತಿರೋರಿಗೆ ಕೊಡೋದು.
ಕೊಡೋದು, ತಿನ್ನಲಿ.
ನಮ್ಮ ಜೊತೆಗೆ ಅವ್ರ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ. ನೋಡಿರಿ ದಂಟು.
ತಮ್ಮ.